ಜನಗಳಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಮಾಡಿದ್ದೀವಿ.
ಇಡೀ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಬಡವ್ರಿಗೆ ಒಳ್ಳೇದಾಗ್ತದೆ ಅನ್ನೋದು ನಂದು ಮನೋಭಾವನೆ.
ಬೆರಟ್ ಹಾಕಿರು, ಬೆರಟ್ ಹಾಕಿದ ಮೇಲೆ ಮನೆ ಚೆನ್ನಾಗಿ ನಡ್ಕೊಂಡು ಹೋದ್ವಿ.
ಭಯಂಕರ ಆರಾಮಂದ, ಭಾಳ ಅಂದ್ರೆ ಭಾಳ ಆರಾಮಾಗಿದೆ.
ಈ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ನಾಗರಾಜ್ ಸರ್ ಅವರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ.
ಸೊಂಟಗೆ ಇವಾಗ ಐದು ದಿವಸದಿಂದ ತೊಗೊಂಡೋಗಿದ್ದೆ, ನಾಲ್ಕೈದು ಹೆಜ್ಜೆ ನಡಿಬೋದು.
ತುಂಬ ಚೆನ್ನಾಗಿದೆ ಸರ್, ಎಲ್ಲ ರಿಸಲ್ಟ್ ಹೇಳ್ತವ್ರೆ.
ಮೇನ್ ಬಂದು ಕೆಮೆಕ್ಸ್ವೆಲ್. ಸೊ ಅವ್ರ ಕಾನ್ಸೆಪ್ಟ್ ಏನು ಅಂತ ಅಂದರೆ ಮಾತ್ರೆಗಳನ್ನ ಕಡಿಮೆ ಮಾಡಿ ನ್ಯಾಚುರಲ್ ಆಗಿ ಥೆರಪಿ ಮಾಡಿ ಅಂತ.
ಹದಿನೈದು ದಿವಸ ಥೆರಪಿ ಪ್ರೋಗ್ರಾಮ್ ಆಯೋಜನೆ ಮಾಡಿದ್ದೀರಾ ತಾವು, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇದು ಜನಗಳಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್ ನಮ್ಮ ವೆಂಕಟೇಶ್ ಸರ್ ಇದನ್ನು ನಮಗೆ ಅಪ್ರೋಚ್ ಮಾಡಿದ್ದು. ಅದು ಮಾಡಾದ್ಮೇಲೆ ನಾವು ಇದನ್ನು ನಮ್ಮ ಸ್ನೇಹಿತರಾದ ಉಮೇಶ್ ಹತ್ರ ನಾವು ಮಾತಾಡ್ದೋ. ಮಾತಾಡಿದಾಗ ಇದು ಒಳ್ಳೆ ಟ್ರೀಟ್ಮೆಂಟು, ಜನಗಳು ಉಪಯೋಗ ಆಗುತ್ತೆ, ಮಾಡೋಣ ಅಂತ ಒಂದು ಮಾಡ್ತಾ ಮಾ ಹೇಳಿದ್ರು ಅವರು. ಅದು ಹೇಳಾದ್ಮೇಲೆ ನಾವು ಜನಗಳನ್ನು ಸ್ಪಂದಿಸ್ತು ಮಾಡ್ದೋ, ಮಾಡ್ತೀವಿ ನಾವು, ಕರೆಸಿ ನಾವು ಮಾಡ್ಕೊತೀವಿ ಅಂತೇಳಿ ಮಾಡಿದ್ರು. ಜನ ಸುಮಾರು ಜನ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ನೂರು ನೂರೈವತ್ತು ಜನ ಡೈಲಿ ರೀಚ್ ಆಗ್ತಾಯಿದ್ದಾರೆ. ಈಗ ಆಲ್ರೆಡಿ ಒಂದು ಎರಡು ಸಾವಿರ ಜನ ಗಂಟ ಮಾಡಿಸ್ಕೊಂಡಿದ್ದಾರೆ ನನಗೆ ತಿಳಿದ ಮಟ್ಟಿಗೆ. ಇನ್ನೂ ಒಂದು ವಾರ ಇದೆ, ಇನ್ನೂ ಒಂದು ರಿಸಲ್ಟ್ ಎಲ್ಲರಿಗೂ ಚೆನ್ನಾಗಿ ಬರ್ತದೆ ಅಂತ ಎಲ್ಲ ಪ್ರತಿಯೊಬ್ಬರು ಬಂದು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ.
ರಿಸಲ್ಟ್ ರಿಸಲ್ಟ್ ಹೇಗೆ ಅನಿಸುತ್ತೆ?
ಅಂದಮೇಲೆ ಬಂದಿರೋರೇ ಬರ್ತಾ ಇದ್ದಾರೆ ಹೊರತು ಇನ್ನೂ ಹೊಸಬ್ರು ಬರ್ತಾ ಇದ್ದಾರೆ, ಮತ್ತು ಅದೇ ಜನ ಬರ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ಟ್ರೀಟ್ಮೆಂಟ್ ಚೆನ್ನಾಗಿ ಆಗ್ತಾ ಇರೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ಅವ್ರಿಗೆ ಒಳ್ಳೇದಾಗಿದ್ರೆ ನಮ್ಮ ನಮ್ಮ ಖುಷಿ ಆಗ್ತದೆ.
ಸರ್, ನಾನೊಂದು ಕೇಳ್ಪಟ್ಟೆ, ಸೊ ಬಿಫೋರ್ you ತೊಗೊಳಕ್ಕಿಂತ ಮುಂಚೆ ತಾವು ಒಂದು ಟೆಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ತೋರಿಸಿದ್ದೀರಾ, ಅದ್ರ ಬಗ್ಗೆ?
ಇಲ್ಲ, ನಾವು ಫಸ್ಟು ತೊಗೊಂಡು, ನಾನು ನನ್ನ ಫ್ರೆಂಡ್ ಉಮೇಶ್ ಇಬ್ಬರು ತೊಗೊಂಡಿದ್ದೀವಿ. ಇಬ್ಬರು ತೊಗೊಂಡಿದ್ದರೆ ನಮ್ಗೆ ಫೀಲಿಂಗ್ ಆಗಿದೆ. ಆ ಫೀಲಿಂಗ್ ಆಗೋಸ್ಕೋಸ್ಕರ ನಾವು ಇವ್ರಿಗೆ ಹೇಳ್ಬೋದು, ನಾವು ನಮಗೇನು ಫೀಲಿಂಗ್ ಆಗಿದೆಯೋ ಅದನ್ನು ಇವ್ರಿಗೆ ಹೇಳ್ಬೋದಲ್ವಾ. ಅದರಿಂದ ನಾವು ಕಂಟಿನ್ಯೂ ತೊಗೊತಾನೆ ಇದ್ದೀವಿ, ಇವತ್ತು ತೊಗೊಳ್ತಾ ಇದ್ದೀವಿ. ಅದರಿಂದ ಇವ್ರಿಗೆ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಪ್ರತಿಯೊಂದು ವಾರ್ಡಲ್ಲೂ ನಾವು ನಮ್ಮ ವಾರ್ಡ್ ಏನಿದೆ ಎಲ್ಲದಕ್ಕೂ ಬ್ಯಾನರ್ ಹಾಕ್ಸಿ, ಪಾಂಪ್ಲೆಟ್ ಹಾಕ್ಸಿ ಎಲ್ಲರಿಗೂ ಇನ್ ಇನ್ವೈಟ್ ಮಾಡ್ತಿದ್ದೆ. ಎಲ್ಲ ಜನ ಬರ್ತಾ ಇದ್ದಾರೆ, ಬಂದು ಅವ್ರ ಅನುಕೂಲಗಳ ಮತ್ತು ಅನಾನುಕೂಲಗಳು ಹೇಳ್ಕೊತಾ ಇದ್ದಾರೆ. ಅದಕ್ಕೆ ನಾವು ಸ್ಪಂದಿಸ್ತಾ ಇದ್ದೀವಿ.
ಯಾವ ಥರ ಪ್ರೈಸು ಸಹ ಕಡಿಮೆ ಮಾಡಿದ್ದೀವಿ?
ಇಲ್ಲ, ಕಮ್ಮಿ ಮಾಡಿಸ್ತೀನಿ, ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡಿಸಿ ಅವ್ರಿಗೆ ಅನುಕೂಲ ಆಗೋ ಥರ ಕೊಡಿಸ್ತೀನಿ.
ಹಾಂ, ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು ತೊಗೊಳ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಸರ್, ಇವತ್ತು ಇದೊಂದು ಹಾಲು ಒಂದು ರೆಂಟಿಗೆ ಕೊಟ್ಟರೆ ತಿಂಗ್ಳಿಗೆ ಮೂವತ್ತು ಸಾವಿರ ರೆಂಟ್ ಬರುತ್ತೆ ಅಂತ ನೋಡ್ತಾರೆ ಜನ. ಅದರಲ್ಲೂ ರೆಂಟ್ ಕೊಡೋದು ಬೇರೆ, ಮತ್ತು ಈ ಕಾರ್ಯಕ್ರಮ ಮಾಡೋದು ಎಲ್ಲರಿಗೂ ಈ ಮನೋಭಾವನೆ ಇರಲ್ಲ. ಬಡವ್ರಿಗೆ ಒಂದು ಕಾಳಜಿ ಇರೋಂಥ ಮನುಷ್ಯ ನಾಗರಾಜ್ ಯಾದವ್. ಇವತ್ತು ಅವರು ಮಾಡ್ತಾ ಇರೋದು ನೋಡಿ ನಮಗೆ ಒಂದು ಖುಷಿ ಆಗ್ತದೆ. ಮುಂದಿನ ಯುವ ಪೀಳಿಗೆ ಒಂದು ಪ್ರೇರಣೆ ಇವರು. ಯಾಕೆ ಅಂದರೆ ನೋಡಿ, ಇವ್ರು ಮಾಡ್ತಾ ಇರೋದನ್ನ ಎಲ್ಲರೂ ನೋಡಿ ಕೆಲವ್ರು ಕೇಳ್ತಾ ಇದ್ದಾರೆ ಬೇರೆ ವಾರ್ಡ್ಗಳಲ್ಲಿ, ಇಲ್ಲಿ ನಮ್ಮ ಬೇರೆ ವಾರ್ಡಿಂದ ಬಂದು ಟ್ರೀಟ್ಮೆಂಟ್ ತೊಗೊಂಡು ನಮ್ಮ ವಾರ್ಡಲ್ಲಿ ಒಂದು ಹದಿನೈದು ದಿನ ಮಾಡಿಸ್ಕೊಡಿ ಅಂತ. ಅಂದರೆ ಒಂದು ಈಗ ನಾವು ಇಡೀ ಕ್ಷೇತ್ರಕ್ಕೆ ವಾರ್ಡಲ್ಲಿ ಮಾತ್ರ ಮಾಡಿದ್ದೀವಿ, ಇಡೀ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಬಡವ್ರಿಗೆ ಒಳ್ಳೇದಾಗ್ತದೆ ಅನ್ನೋದು ನಂದು ಮನೋಭಾವನೆ. ಅತಿ ಹೆಚ್ಚು ಕಾರ್ಮಿಕರಿರೋಂಥ ಜಾಗ ಇದು. ಕಾರ್ಮಿಕರಿಗೆ ಇವತ್ತು ನೂರಿಂದ ಐನೂರು ರೂಪಾಯಿ ಒಬ್ಬ, ಇಲ್ಲ ಒಂದು ಸಾವಿರ ದುಡಿತಾನೆ ಕಾರ್ಮಿಕ ಒಬ್ಬ ಪ್ರತಿದಿನ. ಆ ಸಾವಿರ ರೂಪಾಯಲ್ಲಿ ಎಂಟುನೂರು ರೂಪಾಯಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ. ಹಾಗಾಗಿ ಈ ಥರ ಒಂದು ಉಚಿತವಾಗಿ ಕಂಪ್ನಿ ಕೊಡ್ತಾ ಇದೆಯಲ್ಲ, ಫಸ್ಟ್ ಅವ್ರಿಗೆ ನಾವು ಧನ್ಯವಾದಗಳು ಹೇಳಬೇಕು. ಅಂದರೆ ನಾವು ಮಾಡೋದು, ಜಾಗ ಕೊಟ್ಟಿರೋದು ಬೇರೆ, ವ್ಯವಸ್ಥೆ ಮಾಡಿರೋದು ಬೇರೆ. ಈ ಕಂಪ್ನಿಯವರಿಗೆ ಫಸ್ಟು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಸಮಾಜ ಸೇವೆ ಮಾಡೋದು ಎಲ್ಲರಿಗೂ ಬರಲ್ಲ, ಅದು ಸಾರ್ವಜನಿಕ ಬಡವ್ರ ಸೇವೆ ಇದು. ಶ್ರೀಮಂತರುಗಳು ಇಲ್ಲಿ ಬರ್ಬೋದು, ಬಡವರು ಬರ್ಬೋದು, ಆದರೆ ಬಡವ್ರಿಗೆ ಇದು ತುಂಬ ಒಳ್ಳೇದೇ, ಇದು ಸದುಪಯೋಗ ಪಡಿಸ್ಕೊಳ್ಳಿ ಜನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಎಂಟು ವರ್ಷದಿಂದ ಇಡೀ ಬಾಡಿನೇ ನೋವು ನನಗೆ. ನಡೆಯಕ್ಕೆ ಬೇಕಂದರೆ ಗೋಳಾಡ್ಕೋದು, ಅದ್ರ ನೋವಿಗೆ ಜ್ವರ ಬರ್ತಾಯಿತ್ತು. ಆವಾಗ ಇಲ್ಲಿ ಬಂದಮೇಲೆ ಎಣ್ಣೆ ಹಚ್ಕೊಂಬಂದಿದ್ದೆ. ಇವ್ರು ಅದೇನೋ ಹಚ್ಚಿ ಬೆರಟು ಹಾಕಿರು. ಬೆರಟು ಹಾಕಿದ ಮೇಲೆ ಮನೆ ಚೆನ್ನಾಗಿ ನಡ್ಕೊಂಡು ಹೋದೆ. ನಾನಿವತ್ತು ಬರಲ್ಲ, ಊರಿಗೆ ಹೋಗ್ತೀನಿ ಹಬ್ಬಕ್ಕೆ ಅಂತಂದು. ಊರಿಗೋಗಿ ಅದೇನೋ ಕರೆಂಟ ಕೊಟ್ಟರೆ ನೋವು ಕಾಲು ಕಮ್ಮಿ ಆಗಿದೆ ಅಂತ ಊರಾಗೆಲ್ಲ ಹೇಳ್ಕೊಂಬಂದ್ಬಿಟ್ಟು ಊರಾಗ.
ಇವಾಗ ನಿಮ್ಮ ಸಮಸ್ಯೆ ಬಗೆಹರಿತು?
ಹಾಂ, ಸಮಸ್ಯೆ ಬಗೆಹರಿತು. ಇದೊಂದು ಸ್ವಲ್ಪ ನೋವು ಐತೆ ಅಷ್ಟು ಮೇಡ್ಸ. ಹಾಂ ಹಾಂ ಇವಾಗ ಏನೂ ಇಲ್ಲ, ಚೆನ್ನಾಗಿ ನಿದ್ದೆನೂ ಮಾಡ್ತೀನಿ. ಹಾಂ, ಈ ನರಗಳೆಲ್ಲ ಫುಲ್ಲು ನೋವು ನನಗೆ.
ಹೆಸರು ಲತಾ ರೀ. ನಮ್ಮ ಹೆಸರು.
ಸಮಸ್ಯೆ ಐತಿ?
ನಮಗೆ ಎಲ್ಲ ಆಪ್ರೇಷನ್ ಆಗಿದೆ, ಮೂರು ಆಪ್ರೇಷನ್ ಆಗಿದೆ, ಸರ್ಜರಿ. ಆಮೇಲೆ ಈಗ ಬೆನ್ನು ನೋವು ಎಲ್ಲ ತಲೆ ಹಿಡ್ಕೊಂಡು ಕಾಲು ತನಕ ನೋವು ಇದೆ, ಮಂಡಿ ನೋವು ಅಂತ ಸಾಕತ್ತಿದೆ. ನಿನ್ನೆ ಒಂದೇ ದಿವ್ಸಕ್ಕೆ ನಮ್ಗೆ ಒಬ್ರು ಫ್ರೆಂಡ್ ಹೇಳಿದರು, ನಮ್ಮ ಯಜಮಾನ್ರ ಫ್ರೆಂಡು. ಆಮೇಲೆ ಬ ಬಂದಿದ್ದಕ್ಕೆ ನಂಗೆ ಸಾರ್ಥಕ ಆಯಿತು.
ಇಲ್ಲಿ ಬಂದು ಥೆರಪಿ ತೊಗೊಂಡ್ರು?
ಹಾಂ, ನಿನ್ನೆ ಬಂದು ಎಲ್ಲ ಥೆರಪಿ ತೊಗೊಂಡಿದ್ರೆ ಅದು ನಂಗೆ ಭಯಂಕರ ಆರಾಮಂದ, ಭಾಳ ಅಂದ್ರೆ ಭಾಳ ಆರಾಮಾಗಿದೆ ನಂಗೆ. ಹೇಳ್ಕೊಕ thanks ಎಲ್ಲರಿಗೂ ರೀ. ಸರ್, ನಾಗರಾಜ್ ಸರ್ ಅವ್ರಿಗೂ thanks, ತುಂಬ thanks. Nagaraj sir ನೂರ ಒಂದು thanks. ನನಗೆ ತುಂಬ ಹ್ಯಾಪಿ ಆಗಿದ್ದೀನಿ. ನಿನ್ನೆ ಕೈ ಹಿಡ್ಕೊಂಡು ಬಂದಿದ್ದೆ, ಮೆಟ್ಟಲು ಕೈ ಹಿಡ್ಕೊಂಡು ಬಂದಿದ್ದೆ. ಇವು ನನಗೆ ರಾತ್ರಿಗಂದ ಫುಲ್ ಅಂದ್ರೆ ಫುಲ್ ಆರಾಮಾಯಿತು. ಅವು ನಾನಂದ ಪೈಲಕ್ಕನ ಬರಬೇಕಾಗಿತ್ತು, ಈಗ ಯಾಕಪ್ಪ ಲೇಟ್ ಮಾಡಿದೆ ಸುಮ್ಮನೆ, ಯಾರೋ ಇವಾಗ ಹೇಳಿದ್ದಕ್ಕೆ ಪೈಲಕ್ಕೆ ಹೇಳಿದ್ರೆ ಆವಾಗ ಬರ್ತಿದ್ದೆ, ಸ್ವಲ್ಪ ಲೇಟ್ ಆಯಿತು. ಆದರೂ thanks, ಒಂದೇ ದಿನಕ್ಕೇ ನಂಗೆ ನಾಗರಾಜ್ ಸರ್ ತುಂಬ ತುಂಬ thanks.
ನನ್ನ ಹೆಸರು ಅನಿಲ್ ಅಂತ.
ನಾವು ನಿನ್ನೆ ನಿನ್ನೆಂದ ಥೆರಪಿ ತೊಗೊಂಡೀವಿ.
ಹಾಂ, ಇಟ್ಕೊಂಡು
ನಂಗೆ ಪಾದ ನೋವು ಇತ್ತು, ಪಾದ ನೋವು, ಪಾದ ಉರಿ ಉರಿ ಉರಿ.
ಇಲ್ಲಿ ನೋಡ್ರಿ. ಹ್ಞೂ ಹ್ಞೂ
ನಿನ್ನೆ ಒಂದು ನಿನ್ನೆ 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 ಒಂದೇ ದಿನಕ್ಕೆ ತೊಗೊಂಡಿದ್ದಕ್ಕೆ ಪಾದ ಉರಿ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ.
ಹ್ಞೂ
ಈಗ ಒಂದು ಹದಿನೈದು ದಿವಸ ಕಂಪ್ಲೀಟ್ ಮಾಡ್ತೀರಾ ಅದು ಕೋರ್ಸು?
ಕಮ್ ಹಾಂ ಕಂಪ್ಲೀಟ್ ಮಾಡ್ತೀವಿ.
ಸೊ ಏನು ಅನ್ನಿಸ್ತಾ ಇದೆ ಇವಾಗೆಲ್ಲ ಟೋಟಲ್?
ಹದಿನೈದು ಪರವಾಗಿಲ್ಲ, ಈಗ ಉರಿ ಉರಿ ಬರಲ್ಲ, ಪೇನ್ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ.
ಹ್ಞೂ ಒಂದೇ ದಿನಕ್ಕೆ.
ನಿನ್ನೆ ಒಂದೇ ದಿನಕ್ಕೆ ನಮ್ಮ ಇಬ್ಬರು ಹ್ಯಾಪಿ ಆಗಿದ್ದು ಸರ್. ನಾವು ನಿನ್ನೆ ರಾತ್ರಿ ಎಲ್ಲ ಅದೇ ಮಾತಾಡಿದ್ದು ಸರ್, ಬೇ ಭಾಳ thanks ಹೇಳಬೇಕು.
Nagaraj sir ಅವ್ರಿಗೆ ಧನ್ಯವಾದ.
ಒಂದು ದಿವ್ಸ ಹೋಗಿ ಮನೆ ಮುಂದೆ ಹೋಗಿ ಮಾತಾಡಬೇಕು ಅವ್ರಿಗೆ. ತುಂಬ thanks Nagaraj sir ಅವ್ರಿಗೆ. ನಮ್ಗೆ ಹ್ಯಾಪಿ ಆಗಿದ್ದೇವೆ ರೀ ಇಬ್ಬರು. ನಿನ್ನೆ ಒಂದೇ ದಿನಕ್ಕೆ ನಂಗೆ ಹ್ಯಾಪಿ ಆಗಿದ್ದೆ. ಈ ನಾಳೆಂದ್ರೆ ಮಾಡ್ಲಿಕ್ಕೆ ನಡೀತೈತೆ, ಬಿಟ್ಟು ನಡೀತೈತೆ, ಆ ಹಂಗಾಗಿದ್ವಿ ಅಷ್ಟೊಂದು. ಅಂದ್ರೆ ಬರ್ತೀನಿ.
ನನಗೆ ಬಹಳ ಹೊತ್ತು ನಿಂತಾಗ ಇದು ಸೊಂಟ ನೋವು ಬರ್ತಾಯಿತ್ತು.
ಓಕೆ,
ಈಗ ಸ್ವಲ್ಪ ಕಡಿಮೆಯಾಗಿದೆ,
ಹಾಂ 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 ಓಕೆ. ಆರು ದಿವಸದಿಂದ ಬಂದಿದ್ದೀರಾ, ಸ್ವಲ್ಪ ಕಡಿಮೆ ಆಗಿದೆ.
ಸ್ವಲ್ಪ ಕಡಿಮೆಯಾಗಿದೆ.
ಈಗ ಹದಿನೈದು ದಿವಸದ್ದು ಕೋರ್ಸ್ ಅದು ಮುಗಿಸ್ತೀರಾ?
ಕೋರ್ಸ್ ಮುಗಿಸಿ ಆವತ್ತು ನಾನು ಹೇಳ್ತೀನಿ.
ಸೊ ಮುಂಚೆಗೂ ಈಗ ಹೇಗೆ ಫೀಲ್ ಆಗ್ತಿದೆ ಸರ್ ತಮಗೆ?
ನಾನು ಯಾವತ್ತೂ ಫೀಲ್ ಮಾಡ್ಕೊಂಡಿಲ್ಲ, ಯಾವತ್ತು ಫೀಲ್ ಮಾಡೋದೂ ಇಲ್ಲ.
ಹ್ಞೂ ಓಕೆ. ಅಲ್ಲ, ಈಗ ಟ್ರೀ ಮುಂಚೆಗೂ ಈಗ ಪೇಯ್ನ್ ಯಾವ ಥರ ಇದೆ ಅಂತ?
ಅದು ಪೈ ಅದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದೀನಲ್ಲ.
ಕಡಿಮೆ ಆಗಿದೆ.
ಈ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ನಾಗರಾಜ್ ಸರ್ ಅವರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ.
ಆರಾಮಾಗ್ಯದ ಒಂದು ಸ್ವಲ್ಪ ಉತ್ತಮ.
ಎಷ್ಟು ದಿವಸ ತೊಗೊಂಡ್ರಿ ಇದು? ಐದು ದಿವಸ ತೊಗೊಂಡು, ಹತ್ತು ದಿವಸ, ಹತ್ತು ದಿವಸ ತೊಗೊಂಡ್ರೆ ಇನ್ನೊಂದು ಐದು ದಿವಸ ತೊಗೊಂಡು ಪರವಾಗಿಲ್ಲ ಅನಿಸ್ತಾ ಇದೆಯಾ?
ಇಲ್ಲ. ಹಾಂ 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 ಪರವಾಗಿಲ್ಲ.
ಸ್ಟ್ರೋಕ್ ಆಗಿತ್ತು, ಇವಾಗ ಸ್ವಲ್ಪ ರೆಡಿ ಆಗಿದ್ದೀರಾ?
ಹಾಂ ಹಾಂ ಪರವಾಗಿಲ್ಲ. ಹಾಂ ಅವ್ವ
ನಾಗರಾಜ್ ಸರ್ಗೆ
ಹಾಂ ಸಾರು ಮತ್ತು ಬಾ.
ನಿಮ್ಗೆ ಹೆಲ್ಪ್ ಮಾಡಿದಾರಾ?
ಹ್ಞೂ ಒಂದು ಸ್ವಲ್ಪ ಎಲ್ಪ್ ಆಗ್ಯದ.
ಖುಷಿ ಹಾಂ, ಈಗ ಸಂತೋಷವಾಗಿದೆ.
ಹಾಂ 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 ಸಂತೋಷ. ಹಾಂ.
ಸೊಂಟಗೆ ಇವಾಗ ಐದು ದಿವಸದಿಂದ ತೊಗೊಂಡೋಗಿದ್ದೆ, ನಾಲ್ಕೈದು ಹೆಜ್ಜೆ ನಡಿಬೋದು ಇವಾಗ ಸ್ವಲ್ಪ ಸ್ವಲ್ಪ ಬೆಟ್ರಾಗಿದೆ.
ಹಾಂ ಹಾಂ ಸೊ ಮುಂಚೆಗೂ ಈಗ ಬೆಟರ್ ಆಗಿದೆ.
ಐದು ದಿವಸ ಹಾಂ ಮಾಡಿಸ್ತು.
ಸೊ ಈಗ ಇನ್ನೂ ಹದಿನೈದು ಹದಿನೈದು ದಿವಸ ಕೋರ್ಸ್ ಮಾಡ್ತೀರಾ ಮಾಡ್ತೀರಾ ಸೊ ನಾಗರಾಜ್ ಸರ್ಗೆ thanks ಹೇಳ್ಬೇಕು ನೀವು.
ಹಾಂ ಹಾಂ ನಾಗರಾಜ್
ಇಲ್ಲೇ ಇಲ್ಲೇ ಹೇಳಿ ಪರ.
ನಮ್ಮ ಮಗ ನಾಗರಾಜ್ ಅವ್ರಿಗೆ ಆಗ ಸರ್ ಇವತ್ತೇನಲ್ಲ, ಅವತ್ತಿಂದ ಹೆಸರು ಅದೇ ಮಾಡ್ತೀವಿ, ಹೊಸ್ದಾಗೇನಿಲ್ಲ.
ಅವ್ರಿಗೆ ಸ್ಟ್ರೋಕ್ ಆಗಿತ್ತು ಸರ್, ತುಂಬ ವರ್ಷದಿಂದ ಸ್ಟ್ರೋಕ್ ಆಗಿದೆ. ಇವಾಗ ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕ್ಲಿಯರ್ ಆಗಿದೆ.
ಇಲ್ಲಿ ಐದು ದಿವಸ ಬಂದು ತೊಗೊಂಡ್ರೆ ಟ್ರೀಟ್.
ಐದು ದಿವಸ ತೊಗೊಂಡಿದ್ದು ಅಷ್ಟೇ,
ಓಕೆ, ಇನ್ನು ಹತ್ತು ದಿವಸ ತೊಗೊಂಡ್ರೆ ಇನ್ನೂ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ ಸರ್. ಇನ್ನೂ ಒಂದು ಎಂಟು ದಿವಸ ಇರುತ್ತೆ ಕ್ಯಾಂಪು, ಅದು ತಗೊಂಡ್ರೆ ಒಂದು ಇಫ್ ಇನ್ನೂ ಇಪ್ಪತ್ತೈದು ಪರ್ಸೆಂಟು ಕ್ಲಿಯರ್ ಆಗುತ್ತೆ.
ಓವರ್ ಆಲ್ ರಿಸಲ್ಟ್ ಹೆಂಗಿದೆ ಮೇಡಮ್ ಎಲ್ಲ?
ತುಂಬ ಚೆನ್ನಾಗಿದೆ ಸರ್, ಎಲ್ಲ ರಿಸಲ್ಟ್ ಹೇಳ್ತವ್ರೆ. ನಮ್ಮ ನಾಗಸರ್ ನಮ್ಮ ನಾಗರಾಜ್ ಸರ್ಗೂ ನಾವು ತುಂಬ thanks ಹೇಳಬೇಕು. ಯಾಕಂದರೆ ಬೇರೆ ಕಡೆ ಎಲ್ಲ ಒಂದು ವಿಸಿಟಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ
ಇವರು ನಮ್ಮ ನಮಗೆ ಫಸ್ಟು ಅವ್ರು ಚೆಕ್ ಮಾಡಿದ್ರು, ಅವ್ರು ಚೆಕ್ ಮಾಡಿನೇ ಆಮೇಲೆ ಎಲ್ಲರಿಗೂ ಥೆರಪಿ ಸ್ಟಾರ್ಟ್ ಮಾಡಿದ್ದು.
ಓಕೆ,
ಎಲ್ಲ ಫುಲ್ಲು ಎಲ್ಲ ಚೆಕ್ ಮಾಡಿನೇ ಜನಗಳಿಗೆ ಕೊಟ್ಟಿದ್ದವರು. ಬಟ್ ಇವ್ರಿಗೆ ರಿಸಲ್ಟ್ ಬಂದಿದೆ ಅಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ರಿಸಲ್ಟ್ ಬಂದಿದೆ ಸರ್.
ರಿಸಲ್ಟ್ ಸಿಕ್ಕಿದೆ.
ಹ್ಞೂ, ಸಿಕ್ಕಿದೆ.
ಸೊ ಕಂಪ್ಯಾನಿಯೋ ಅನ್ನೋದು ಬಂದು ಸುಮಾರು ಹತ್ತು ವರ್ಷದಿಂದ ಇದೆ ಈ ಕಂಪನಿ. ಸೊ ಹತ್ತು ವರ್ಷದಲ್ಲಿ ಫಸ್ಟು ಇದು ಬಂದು ಸ್ಟಾರ್ಟ್ ಆಗಿದ್ದು ಬಸವೇಶ್ವರ ನಗರದಲ್ಲಿ. ಸೊ ಬಸವೇಶ್ವರ ನಗರದಲ್ಲಿ ಫಸ್ಟು ಇದಕ್ಕೆ ಒಂದು ಸೆಂಟರ್ ಇತ್ತು. ಸೊ ಅಲ್ಲೇ ಬಂದು ಪ್ರತಿದಿನ ಇದನ್ನು ಒಂದು ಡಿವೈಸು ಸ್ಟಾರ್ಟ್ ಮಾಡಿದಾಗ ಏನಾಯಿತು, ತುಂಬ ಅಂದರೆ ತುಂಬಾ ಕ್ರೌಡ್ ಆಯಿತು. ಸೊ ತುಂಬ ಕ್ರೌಡಲ್ಲಿ ಒಂದು ಥೆರಪಿಗೆ ಹಂಡ್ರೆಡಿಂದ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು ಮುಂಚೆ. ಆ ಹಂಡ್ರೆಡು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಪ್ರತಿ ಜನ ಎಷ್ಟು ದಿನಕ್ಕೆ ಸುಮಾರು ಮುನ್ನೂರಕ್ಕಿಂತ ನಾನ್ನೂರು ಜನ ಬರ್ತಾಯಿದ್ರು ಥೆರಪಿ ತೊಗೊಳೋದಕ್ಕೆ. ಎಷ್ಟು ಕ್ರೌಡ್ ಆಗ್ತಾಯಿತ್ತು ಅಂದರೆ ಆವಾಗ ನಮ್ಮ ಹತ್ರ ಅಷ್ಟು ಡಿವೈಸ್ ಇರಲಿಲ್ಲ. ಇದು ಟೂ ತೌಸಂಡ್ ಫಿಫ್ಟೀನಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಅಷ್ಟು ಡಿವೈಸ್ಗಳು ಇರಲಿಲ್ಲ. ಸೊ ಇಲ್ಲಿ ನೋಡಿ, ನಿಮಗೆಲ್ಲ ಬಂದು ಫ್ರೀಯಾಗಿ ಕೊಡ್ತಿದ್ದಾರೆ. ಆವಾಗ ಹತ್ತು ವರ್ಷದ ಹಿಂದೆ ಕೊರೋನಾಗ ಮುಂಚೆ ಪ್ರತಿಯೊಂದು ಕಡೆ ಇದು ಕ್ಲಿನಿಕ್ ಥರನೇ ಇತ್ತು. ಸೊ ಒಂದೊಂದು ಥೆರಪಿಗೆ ನಿಮಗೆಲ್ಲ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗ್ತಾಯಿತ್ತು. ಆ ಕ್ರೌಡ್ನ ಮೇಂಟೈನ್ ಮಾಡೋಕ್ಕಾಗದೆ ಕಂಪನಿ ಏನು ಕಾನ್ಸೆಪ್ಟ್ ಯೂಸ್ ಮಾಡ್ತು ಅಂದರೆ ಒಂದು ಕ್ಯಾಂಪ್ ಥರ ಮಾಡೋಣ. ಸೊ ಕ್ಯಾಂಪ್ ಮಾಡಿ ಕ್ಯಾಂಪಲ್ಲಿ ಹಂಡ್ರೆಡ್ ರುಪೀಸ್ ತೊಗೊಳೋದ್ರ ಬದಲು ಸೋಷಲ್ ಸರ್ವಿಸ್ ಥರ ಫ್ರೀಯಾಗೇ ಮಾಡೋದಿನ ಫ್ರೀಯಾಗೇ ಮಾಡೋದಿನ ಫ್ರೀಯಾಗೇ ಮಾಡಾದ್ಮೇಲೆ ಜನಗಳ್ಗೆ ಅನುಕೂಲ ಆದರೆ ತೊಗೊಳ್ಳಿ, ಅವ್ರಿಗೆ ಯಾರಿಗೂ ಫೋರ್ಸ್ ಮಾಡಬಾರ್ದು. ಸೊ ಯಾಕಂದರೆ ಟ್ಯಾಬ್ಲೆಟ್ಸ್ಗೆಲ್ಲ ಅಡಿಕ್ಟ್ ಆಗಿ ಸುಮಾರು ಒಂದು ದಿನಕ್ಕೆ ಒಂದು ತಿಂಗಳಿಗೆ ಒಂದೊಂದು ಮನೇಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಂಗೆ ಖರ್ಚು ಮಾಡ್ತಾರೆ. ಸೊ ಈ ಕಂಪನಿಯವ್ರ ಕಾನ್ಸೆಪ್ಟ್ ಏನು ಅಂತ ಅಂದರೆ ಈ ಕೆಮೆಕ್ಸ್ ವೆಲ್, ಇದು ಮೇನ್ ಬಂದು ಕೆಮೆಕ್ಸ್ ವೆಲ್. ಸೊ ಅವ್ರ ಕಾನ್ಸೆಪ್ಟ್ ಏನು ಅಂತ ಅಂದರೆ ಮಾತ್ರೆಗಳನ್ನ ಕಡಿಮೆ ಮಾಡಿ ನ್ಯಾಚುರಲ್ ಆಗಿ ಥೆರಪಿ ಮಾಡಿ ಅಂತ. ಸೊ ಜನ ಬಂದು ಎಲ್ಲೇ ಬಂದು ಹಂಡ್ರೆಡ್ ರುಪೀಸ್ ಕೊಟ್ಟು ಥೆರಪಿ ಮಾಡೋಕ್ಕಾಗ್ದಿಲ್ದಿರೋರು ಕೂಡ ಇದ್ದಾರೆ ಅಲ್ವಾ, ಎಷ್ಟೋ ಜನಕ್ಕೆ ಅದು ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಕಂಪನಿ ಏನು ಮಾಡ್ತು ಅಂದರೆ ಒಂದು ಕ್ಯಾಂಪ್ ಥರ ಮಾಡಿ, ಅಲ್ಲಿ ಶ್ರೀಮಂತರು ಕೂಡ ಬರ್ತಾರೆ, ಬಡವರು ಕೂಡ ಬರ್ತಾರೆ, ಎಲ್ಲರಿಗೂ ಒಂದೇ ಥರ ಟ್ರೀಟ್ ಮಾಡಿ. ಹತ್ತು ದಿನ ಇದು ಬಂದು ಎರಡೇ ಮೂರು ದಿನದಲ್ಲೂ ಚೇಂಜಸ್ ಆಗಿಬಿಡುತ್ತಲ್ವಾ. ಸೊ ಹಂಗಾಗಿ ಪ್ರ ಎಲ್ಲರಿಗೂ ಹದಿನೈ ಹತ್ತು ದಿನ ಹದಿನೈದು ದಿನ ಹನ್ನೆರಡು ದಿನ ಕ್ಯಾಂಪ್ ಮಾಡಿಕೊಡಿ, ಅನುಕೂಲ ಇರೋರೆಲ್ಲ ಬೈ ಮಾಡ್ಬೋದು ಡಿವೈಸು ಅಂತ ನಿಮಗೆ ಇದನ್ನು ಫ್ಲೆಕ್ಸಿಬಲ್ ಪ್ರೈಸಲ್ಲೇ ಕೊಟ್ಟಿದ್ದಾರೆ. ಸೊ ಎರಡೂ ಸೇರಿ ಕಂಬೈನ್ ಒನ್ನು ನಿಮಗೆ ಇಪ್ಪತ್ತೊಂದೂವರೆ ಸಾವಿರ ಆಗುತ್ತೆ. ಸೊ ಮೇಡಮ್ ನೀವು ಅದೇ ಅಲ್ವಾ ಹೇಳಿದ್ದು, ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದೂವರೆ ಸಾವಿರ ಇದೆ. ಕಂಪನಿ ಪ್ರೈಸು ನಿಮಗೆ ಹದಿನೆಂಟೂವರೆ ಕೊಡ್ತಿದ್ದಾರೆ. ಹದಿನೆಂಟುವರೆಗೆ ನಿಮಗೆ ಟೂ ಇನ್ ಒನ್ ಡಿವೈಸ್ ಬರುತ್ತೆ, ಓಕೆನಾ?
ಇದು ಟೋಟಲ್ ಎಷ್ಟು ದಿವಸದಲ್ಲಿ ಕ್ಲಿಯರ್ ಆಗುತ್ತೆ ಮೇಡಮ್? ಏನೇ ಪೇ ಇದು ಶುಗರು ಅಥವಾ ಬಿ ಪಿ ಇದ್ದರೆ ಅಥವಾ ವೆರಿಕೋಸ್ ವೈನು?
ನೂರಿಪ್ಪತ್ತು ದಿನದ ಇದರಲ್ಲಿ ಬಂದು ನೂರಿಪ್ಪತ್ತು ದಿನ ಕೋರ್ಸು ಎರಡೆರಡು ಸಲ ಮಾಡಬೇಕು. ಥೆರಪಿ ಮಾಡ್ತಾ ಇರೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಇದು ನಿಮಗೆ ಶಾಶ್ವತವಾಗಿ ಗುಣ ಆಗಬೇಕು ಅಂದರೆ ನೂರಿಪ್ಪತ್ತು ದಿನ ನೀವು ಈ ಥೆರಪಿ ಪ್ರತಿದಿನ ಎರಡು ಸಲ ಮಾಡಲೇಬೇಕು ಸರ್. ಆವಾಗಲೇ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋಕ್ಕಾಗುತ್ತೆ. ಕ್ಯಾಂಪಲ್ಲಿ ನಾವೇನಿಲ್ಲ ಅಂದರೂ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಗ್ಯಾರಂಟಿ ಅಷ್ಟೇ ನಾವು ಕೊಡೋಕ್ಕಾಗೋದು. ಸೊ ಅಲ್ಲಿಂದ ನೀವು ಕಂಟಿನ್ಯೂ ಮಾಡಿದ್ರೇ ನಿಮಗೆ ನೂರಿಪ್ಪತ್ತು ದಿನದಲ್ಲಿ ನೀವು ಗುಣ ಆಗೋಕ್ಕಾಗುತ್ತೆ. ಸೊ ಹಂಗಾಗಿ ಕಂಪನಿ ನಿಮಗೆ ಇಪ್ಪತ್ತೊಂದೂವರೆ ಇರೋದನ್ನು ಹದಿನೆಂಟುವರೆಗೆ ಆಫರ್ ಕೊಟ್ಟಿದ್ದಾರೆ. ಸೊ ಹದಿನೆಂಟುವರೆಯಲ್ಲಿ ನಿಮಗೆ ಟೂ ಇನ್ ಒನ್ ಡಿವೈಸು, ಒಂದು ಸೆಟ್ ಎಲೆಕ್ಟ್ರೋ ಪ್ಯಾಚಸ್ಸು, ಪೋರ್ಟಬಲ್ ಡಿವೈಸು ಮತ್ತು ಅದಕ್ಕೊಂದು ಕ್ಯಾರಿ ಬ್ಯಾಗು ಎಲ್ಲನೂ ಕೊಡ್ತಾರೆ.
ಮೇಡಮ್ ಅವರೆಲ್ಲ ಡಿಸ್ಕಸ್ ಮಾಡಿ ಇನ್ನೊಂದು ಸ್ಪೆಷಲ್ ಆಫರ್ ಅನೌನ್ಸ್ ಮಾಡಿದ್ದಾರೆ. ಕಂಪನಿ ಪ್ರೈಸು ನಿಮಗೆ ಇಪ್ಪತ್ತೊಂದೂವರೆ ಅಂದ ಹದಿನೆಂಟುವರೆ ಕ್ಯಾಂಪಿಗೆ ಕೊಟ್ಟಿದ್ದಾರೆ. ಸೊ ನಾಗರಾಜ್ ಸರು, ಮೇಡಮು, ಸವಿತಾ ಮೇಡಮ್ ಎಲ್ಲರೂ ಮಾತಾಡಿ ಅದನ್ನು ನಿಮಗೆ ಇನ್ನೂ ಕಡಿಮೆ ರೇಟಿಗೆ ಅಂದರೆ ಹದಿನೇಳುವರೆಗೆ ಕೊಡ್ತಾರೆ. ಸೊ ಹದಿನೇಳುವರೆಯಲ್ಲಿ ಓಕೆನಾ? ಒಂದು ತಿಂಗಳು ಟ್ಯಾಬ್ಲೆಟ್ಸ್ಗೆ ಇಪ್ಪತ್ತು ಸಾವಿರ ಖರ್ಚು ಮಾಡೋರು, ಇದು ಬಂದು ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್. ಒಂದೇ ಸಲ ನೀವು ಹದಿನೇಳುವರೆ ಸಾವಿರ ಕೊಟ್ಟರೆ ಮನೆಯಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಯಾರು ಬೇಕು ಅಂದರೂ ಈ ಥೆರಪಿ ಮಾಡಿ ಆರೋಗ್ಯವಾಗಿರ್ಬೋದು. ಸೊ ಎಲ್ಲರಿಗೂ ಇಂಟ್ರೆಸ್ಟ್ ಇದ್ದವರೆಲ್ಲ ಬಂದು ಬೇಗ, ಇನ್ನೊಂದು ಐದು ದಿನ ಕ್ಯಾಂಪ್ ಇರುತ್ತೆ. ಅದಾದಮೇಲೆ ನಿಮ್ಗೆ ಈ ಆಫರ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನಾಗರಾಜ್ ಸರ್ ಮೂಲಕ ನಿಮ್ಗೆ ಅಡಿಷ್ನಲ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಕ್ಯಾಂಪ್ ಆದಮೇಲೆ ಬಂದರೆ ನಿಮಗೆ ಆ ಆಫರ್ ಕೂಡ ಸಿಗೋದಿಲ್ಲ. ಸೊ ಯಾರೇ ಇಂಟ್ರೆಸ್ಟ್ ಇರೋರು ಬಂದು ಈ ಕ್ಯಾಂಪ್ ಮುಗಿಯೋ ಅಷ್ಟರೊಳಗಡೆನೆ ಬುಕ್ಕಿಂಗ್ ಮಾಡಿ ಮೇಡಮ್ ಹತ್ರ ನೀವು ಬೈ ಮಾಡ್ಬೋದು. ಮತ್ತು ಯಾರು ಕೂಡ ಆನ್ಲೈನಲ್ಲಿ ಇದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನಲ್ಲಿ ಬಂದು ನಿಮ್ಗೆ ಯಾರೂ ಸರ್ವಿಸ್ ಫ್ರೀ ಕೊಡೋದಿಲ್ಲ.